ಇವತ್ತಿನ ದಿವಸ ಹುಕ್ಕೇರಿ ಶಹರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ವತಿಯಿಂದ ಹಾಗೂ ನಮ್ಮ ನೀರು ನಮ್ಮ ಹಕ್ಕು ಸಮಿತಿ ವತಿಯಿಂದ ಹಲವು ಸಂಘಟನೆಗಳು, ಅದರ ಜೊತೆಗೆ ಕರ್ನಾಟಕ ಹಿತರಕ್ಷಣಾ ವೇದಿಕೆ, ಹೀಗೆ ಹಲವು ನೀರು ಬಳಕೆದಾರರ ಸಂಘಟನೆಗಳು, ಸಂಘಗಳು, ಇದೇ ರೀತಿಯಾಗಿ ಕೆಲವು ಸಂಘಟನೆಗಳು ಸೇರಿಕೊಂಡು ಇವತ್ತಿನ ದಿವಸ ನಮ್ಮ ತಾಲೂಕಿನಲ್ಲಿರುವ ಹಿಡಕಲ್ ಜಲಾಶಯ, ರಾಜಾ ಲಖಮಗೌಡ ಸರ್ ದೇಸಾಯಿ ಇವರ ಜಲಾಶಯ, ಹಿಡಕಲ್ ಡ್ಯಾಮ್ ಜಲಾಶಯದ ನೀರನ್ನು ಹುಬ್ಬಳ್ಳಿ, ಧಾರವಾಡ ಅವಳಿ ನಗರಗಳಿಗೆ, ಕೈಗಾರಿಕಾ ಕ್ಷೇತ್ರಕ್ಕೆ ಕೊಂಡೊಯ್ಯುವ ಒಂದು ಕಾರ್ಯವನ್ನು ಸ್ಥಗಿತಗೊಳಿಸಬೇಕೆಂದು ನಮ್ಮ ತಾಲೂಕಿನ ಮಠಾಧೀಶರು, ಪೂಜ್ಯರುಗಳು, ಗಣ್ಯಮಾನ್ಯರು, ವಕೀಲರು, ಇನ್ನುಳಿದ ನಮ್ಮ ರೈತಪರ ಹೋರಾಟಗಾರರು, ರೈತರು, ರೈತ ಸಂಘಟಕರು ಸರ್ವರನ್ನು ಸೇರಿಕೊಂಡು ಇವತ್ತಿನ ದಿವಸ ನಮ್ಮ ಹುಕ್ಕೇರಿಯ ತಹಶೀಲ್ದಾರ್, ಹಳೆಯ ತಹಶೀಲ್ದಾರ್ ಕಚೇರಿಯಲ್ಲಿ ನಮ್ಮ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಕೊಡಲಾಯಿತು. ಅದೇ ರೀತಿಯಾಗಿ ಇದೇ ಸಂದರ್ಭದಲ್ಲಿ ನಮ್ಮ ಸಂಘಟಕರಾದ ಮಾನ್ಯ ಮಾಜಿ ಶಾಸಕರು ಶಶಿಕಾಂತ್ ನಾಯ್ಕರವರು ಕೆಲವೊಂದು ಮಾಹಿತಿಗಳನ್ನು ಹಂಚಿಕೊಂಡರು. ಯಾವ ರೀತಿಯಾಗಿ ದುರುಪಯೋಗ ಆಗ್ತೈತಿ, ಏನಾಗ್ತೈತಿ, ಇದ್ರ ಮುಂದಿನ ದುರ್ಬಳಕೆ ಏನಾಗ್ತೈತಿ ಅನ್ನೋದ್ರ ಬಗ್ಗೆನೂ ಮನವರಿಕೆ ಮಾಡಿದರು. ಇದನ್ನು ಅರಿತ ನಮ್ಮ ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳು ಇದನ್ನು ಆದಷ್ಟು ಬೇಗನೆ ಕಾರ್ಯರೂಪಕ್ಕೆ ತಗೊಳ್ಬೇಕು ಅಂತ ನಮ್ಮದು ಒಂದು ವಿನಂತಿ, ನಮ್ಮ ಸಂಘಟನೆ ವತಿಯಿಂದ ಒಂದು ವಿನಂತಿ ಇದೆ. ಮತ್ತು ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳು ಇದೇ ತಿಂಗಳ 3/2/2025ರಂದು ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಅದಕ್ಕೆ ಇಲ್ಲಿವರೆಗೆ ಯಾವುದೇ ರೀತಿಯ ಪ್ರಕ್ರಿಯೆಯನ್ನು ಹೊಂದಿಲ್ಲ ಅವರ. ಇದನ್ನ ಮುಂದುವರ್ಸಿದಾದಂಥ ಆಗಿದ್ರೆ ಇನ್ನು ಬರೋ ದಿವಸನಾಗ ನಾವು ಉಗ್ರ ಹೋರಾಟವನ್ನು ಕೈಗೊಳ್ಳಬೇಕಾಗ್ತೈತಿ. ಮತ್ತು ನಾವು ರೈತರ ಪರವಾಗಿ ಯಾವತ್ತು ನಾವು ಅದೇವು, ನಾವು ರೈತರು ಅದೇವು, ರೈತರ ಪರವಾಗಿನೂ ಇರ್ತೀವಿ. ಮತ್ತು ಇದಕ್ಕೆ ಹೋರಾಟ ಎಂದೆಂದಿಗೂ ನಿಲ್ಲುವುದಿಲ್ಲ ಅಂತ ಈ ಸಂದೇಶವನ್ನು ಈ ಮೂಲಕ ಹೇಳೋ ಇಚ್ಛೆ ಪಡ್ತೀನಿ. ನಾನು ಬಸವಪ್ರಭು ಸುರೇಶ್ ವಂಟಮುರಿ, ಬಸ್ತವಾಡ, ಕರ್ನಾಟಕ ರಾಜ್ಯ ರೈತ ಸಂಘ ಕೂಲಿ ಕಾರ್ಮಿಕ ಹಿತಾಸಕ್ತಿ ಸಂಘ ಬೆಳಗಾವಿ ಜಿಲ್ಲಾ ಅಧ್ಯಕ್ಷನಾಗಿ ಮತ್ತು ಜವಾಬ್ದಾರಿ ಆದ ವ್ಯಕ್ತಿಯಾಗಿ, ಜವಾಬ್ದಾರಿ ರೈತನಾಗಿ ಒಂದು ಎಲ್ಲರ ಪರವಾಗಿ ವಿನಂತಿ ಮೂಲಕ ಅವರನ್ನು ಕೇಳಿಕೊಳ್ತೇನೆ. ಈ ವಿನಂತಿಗೆ ಗೈರ್ಫಾಜೆ ತಗೊಂಡದ್ದಾದ್ರೆ ನಾವು ಉಗ್ರ ಹೋರಾಟವನ್ನು ಕೈಗೊಳ್ತೇವೆ ಅಂತ ಈ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಮತ್ತೇನಾರು ತುಕಡಿ ಮಾಡಿ ಮಾರಾಯ ನೀ.
ಮಾತಾಡಿ.
ಮತ್ತ ಇದರ ಜೊತೆಗೆ ದುರಾದೃಷ್ಟ ಸಂಗತಿ ಏನಂದ್ರ, ಈ ರಾಜಾ ಲಖಮಗೌಡ ಜಲಾಶಯ ಇದು ಇರೋದು ನಮ್ಮ ಹುಕ್ಕೇರಿ ತಾಲೂಕಿನಾಗ. ಇದು ಇರೋದು ಹುಕ್ಕೇರಿ ತಾಲೂಕಿನಾಗ. ಹುಕ್ಕೇರಿ ತಾಲೂಕಿನ ರೈತರಿಗೆ ಸಮರ್ಪಕವಾದ ನೀರು ಬಳಕೆ ನಮಗ ಆಗ್ತಾ ಇಲ್ಲ. ಈ ನೀರನ್ನ ನಮ್ಮ ಉಸ್ತುವಾರಿಗಳಾಗಲಿ, ಜನಪ್ರತಿನಿಧಿಗಳಾಗಲಿ, ಇವರು ನಮ್ಮ ಯಾರು ನಮ್ಮ ಜಿಲ್ಲಾಧಿಕಾರಿಗಳಾಗಲಿ, ತಾಲೂಕಾ ದಂಡಾಧಿಕಾರಿಗಳಾಗಲಿ, ಇದು ನಮ್ಮ ರೈತರಿಗೆ ಅನುಕೂಲ ಆಗೋಕ್ಕಿಂತ ಹೆಚ್ಚಾಗಿ ಇನ್ನೊಬ್ಬರಿಗೆ ಅನುಕೂಲ ಆಗುವಂಥ ದೃಷ್ಟಿಯನ್ನೇ ಕೈಗೊಂಡಿದ್ದಾರೆ. ಇದು ನಮ್ಮೆಲ್ಲರಿಗೂ ದುರಾದೃಷ್ಟ. ನಮ್ಮ ಮಂದಿ ನಮಗೆ ಚೂರಿ ಹಾಕದಂದ್ರೂ ಹರಕತ್ತಿಲ್ಲ. ಈಗ ನೋಡ್ರಿ, ಇಲ್ಲಿಂದ ಹುಬ್ಳಿ ಧಾರವಾಡಕ್ಕೆ ನೀರು ಒಯ್ಯಕ್ಕಿಂತ ಇಲ್ಲಿ ನಮ್ಮ ಹುಕ್ಕೇರಿ ಕ್ಷೇತ್ರ ಒಳಗೆ, ಇಲ್ಲಿಂದ ಹುಕ್ಕೇರಿಗೆ ಪ್ರಾಪರ್ ಹುಕ್ಕೇರಿ, ಎಲ್ಲಿಮುನ್ನೋಳಿ, ಹಂಜಾನಟ್ಟಿ, ಕಮತ್ನೂರ, ಯಾದಗೂಡ, ಬೆಳವಿ, ಶೈಲಾಪುರ, ನಿಡಸೋಶಿ, ಅಮ್ಮಿನಗಿ, ಅಮ್ಮಿನಭಾವಿ, ಇನ್ನೂ ಹತ್ತು ಹಲವಾರು ಹಳೆ ಕ್ಷೇತ್ರಗಳೊಳಗೆ ನೀರು ಪೂರೈಕೆ ಆಗ್ತಕ್ಕಂಥ ಆಗಲೇ ಆರ್ದಂಥ ಕ್ಷೇತ್ರಗಳದಾವ.
ಕಾರ್ಗ
ಅಲ್ಲಿ ನೀರು ಕೊಡೋಕ್ಕಿಂತ ಇಲ್ಲಿ ನೀರು ಕೊಟ್ರೆ ರೈತರು ಉದ್ಧಾರ ಆಗ್ತಾರೆ ಇಲ್ಲಿ. ಮತ್ತು ಇಲ್ಲಿ ಈ ಡ್ಯಾಮ್ ಕಟ್ಟಬೇಕಾದ್ರೆ ನಮ್ಮಂಥ ರೈತರ ಸಾಕಷ್ಟು ಜಮೀನುಗಳು ಹೋಗ್ಯಾವ. ಮತ್ತು ಇಲ್ಲಿ ಎಲ್ಲಕ್ಕಿಂತ ಮಹತ್ವ ಅಂದ್ರೆ ಹಿರಣ್ಯಕೇಶಿ ನದಿ ದಡಿ ಮ್ಯಾಲ ನಾವೇನದೇವಲ್ಲ, ನಮಗೆ ಏನು ಅಡಚಣೆ ಅದಾವ ಅಂದ್ರೆ ಹೊಳಿ ಬಂತು, ಮಳೆಗಾಲ ವಿಪರೀತ ಮಳೆಗಾಲ ಆತಂದ್ರೆ ಹೊಳಿ ನೀರು, ಹೊಳಿ ಒತ್ತಡ ಹೆಚ್ಚಾಗ್ತೈತಿ. ಹೊಳಿ ಒತ್ತಡ ಹೆಚ್ಚಾಗೋದ್ರಿಂದ ಡ್ಯಾಮ್ಗಳು ತುಂಬ್ತಾವು. ಡ್ಯಾಮ್ ತುಂಬಿದ್ರೆ ಅವ್ರು ನೀರು ಬಿಡ್ತಾರು. ಆ ನೀರು ಬಿಟ್ಟಂತ ಪ್ರವಾಹಕ್ಕೆ ನಾವು ಒಳಗಾಗ್ತೇವು, ನಮಗೆ ತ್ರಾಸೈತಿ. ಅದರಿಂದ ಇನ್ನೊಬ್ರಿಗೆ ಯಾರಿಗೂ ತ್ರಾಸಿಲ್ಲ. ಇದು ನಮ್ಮ ತ್ರಾಸನ್ನ ನಮಗೆ ಅನುಕೂಲ ಆಗಲಿ, ನಮ್ಮ ರೈತರು, ನಮ್ಮ ತಾಲೂಕಿನ ರೈತರಿಗೆ ಅನುಕೂಲ ಆಗಲಿ, ಬೇರೆ ತಾಲೂಕು ಅನುಕೂಲ ಆಗಬಾರ್ದು ಅಂತ ಉದ್ದೇಶ ಇಲ್ಲ. ಎಲ್ಲ ರೈತರು ನಂಗೆ ಅಷ್ಟ, ಇವತ್ತು ಹುಕ್ಕೇರಿ ತಾಲೂಕದು ಅಷ್ಟ, ಜಿಲ್ಲಾದಂಥ ರೈತರು ನಂಗೆ ಅಷ್ಟ. ಆದ್ರೆ ಮಹತ್ವಪೂರ್ಣವಾಗಿ ಇಲ್ಲಿದ ಬಿಟ್ಟ ಇಲ್ಲಿ ನೀರು ಅಲ್ಲಿ ಒಯ್ಯಾದಾರಲ್ಲ, ಇದು ದೊಡ್ಡ ತಪ್ಪ. ಇಲ್ಲಿ ರೈತರ ಅನುಕೂಲ ಆಗಲಿ, ಇದನ್ನ ಬಿಟ್ಟ ಇದು ಹೆಚ್ಚುವರಿ ಆದ್ರೆ ಮುಂದಿನ ಏನಾರ ಕ್ರಮ ತಗೊಂಡ್ರೆ ಇದು ಒಳ್ಳೆಯದ.
ಅನುಕೂಲ ಆಗಿ ಹೆಚ್ಚಿಗೆ ಆದ್ರೆ
ಇದೊಂದು ದೊಡ್ಡ ದುರಾದೃಷ್ಟಕೈತಿ. ಇದನ್ನ ಅವರ ಸದುಪಯೋಗ ಮತ್ತು ರೈತರ ದುರುಪಯೋಗ ಅಂತ ಅವ್ರು ತಿಳ್ಕೊಂಡು ಏನಾದ್ರೂ ಮಾಡಿದ್ದಾದ್ರೆ ಇದು ಅವ್ರ ತಪ್ಪು ಕಲ್ಪನೆ. ಈ ಕಲ್ಪನೆಗೆ ನಾವು ದೊಡ್ಡದಂತ ಬರಿ ಎಳಿಬೇಕಾಗ್ತೈತಿ. ಇದಕ್ಕೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸ್ಪಷ್ಟವಾಗಿ ಸ್ಪಂದಿಸಿ ನಮಗ ಸೂಕ್ತ ನ್ಯಾಯ ದೊರಕಿಸಬೇಕಂತ ವಿನಂತಿ ಕೊಟ್ಟಿದ್ದೆವು. ವಿನಂತಿಯನ್ನ ಸಂಪೂರ್ಣವಾಗಿ ಅವರ ಮನವರಿಕೆ ಆಗಿದೆ ಅಂತ ನಾವು ಭಾವಿಸಿದ್ದೇವೆ. ಆ ಭಾವನೆಗೆ ಅವರ ತಕ್ಕಂತೆ ಇರಬೇಕು ಅಂತ ನಮ್ದು ಇನ್ನೊಮ್ಮೆ ಮತ್ತೊಮ್ಮೆ ಮುಗ್ದೊಮ್ಮೆ ಅವ್ರ ಕಳಕಳಿ ವಿನಂತಿ ಇರ್ತದೆ.
ಈಗ ಕೆಲವೊಂದು ಹಳ್ಳಿಯವರು ಈಗ ನೀವು ಮಾನ್ಯ ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ರಿ, ಅವರು ಕೆಲವೊಂದು ಹಳ್ಳಿಯವರು ಬಂದಿಲ್ಲ. ಅವರು ಪ್ರತಿಯೊಂದು ಈಗ ಹುಕ್ಕೇರಿ, ಇಡೀ ಹುಕ್ಕೇರಿ ತಾಲೂಕದ ಹಳ್ಳಿಯವ್ರಿಗೆ ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಈ ರೈತರು ಕೆಲವು ಕೆಲಸ ಕಾರ್ಯಗಳ ನಿಮಿತ್ತ ಬರಲಾರ್ದ ಇರ್ಬೋದು, ಆದ್ರೆ ಮಹತ್ವದ ವಿಷಯ ಅಂದ್ರೆ ಇವತ್ತು ನಾವು ಈ ನೀರ ಹಿಡ್ಕಲ್ ಜಲಾಶಯ ನೀರು ನಾವು ಇವತ್ತು ಬದುಕಬೇಕಂದ್ರೆ ಕುಡಿಯಾಕ ನೀರು ಬೇಕು, ನೀರು ಬೇಕು, ದನ ಕರುಗಳಿಗೆ ಬೇಕು, ಮತ್ತು ಭೂಮಿಗೆ ಬೇಕು, ಕೃಷಿಕರಿಗೆ ಬೇಕು, ಎಲ್ಲರಿಗೂ ಬೇಕು. ಇದು ಎಲ್ಲ ಪ್ರತಿಯೊಬ್ಬ ವ್ಯಕ್ತಿದ ಇದು ಜವಾಬ್ದಾರಿ ಐತಿ. ಅವರ ವೈಯಕ್ತಿಕವಾಗಿ ತಿಳ್ಕೊಂಡು ಬರಬೇಕಾಗಿತ್ತು, ಅವ್ರು ಬಂದಿಲ್ಲ, ಏನಾದರೂ ಕಾರಣಾಂತರಗಳು ಬಂದಿಲ್ಲ ಅಂತ ನಾವು ಭಾವಿಸ್ತೇವೆ. ಆದರೆ ಇನ್ನು ಮುಂದೆ ಬರೋ ದಿವಸಗಳೊಳಗೆ ದಿನಮಾನ ಒಳಗೆ ಯಾವತ್ತಾದರೂ ಇಂಥ ಪ್ರತಿಭಟನೆ ಅಥವಾ ಯಾವುದಾದ್ರೂ ಒಂದು ಹೋರಾಟ ಬಂದಂದಾದ್ರೆ ಇವತ್ತಿಗೆ ಬಂದಿಲ್ಲ, ಇನ್ನು ಮುಂದಾದ್ರೂ ತಪ್ಪಿಸ್ಬೇಡ್ರಿ, ಬರ್ರಿ ಅಂತ ಹೇಳೋ ಕಳಕಳಿಗೆ ವಿನಂತಿ ನಾನು ಮಾಡ್ಕೋತೇನೆ ಸರ್.
ಹ್ಞೂ ಇಲ್ಲ ಇಲ್ಲ ತಗೋರಿ, ಎಲ್ಲ ಊಟಕ್ಕೆ ಹೋಗ್ಯಾರ. ಹಾಂ, ಆಗಲ್ಲ ರೀ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೂಲಿ ಕಾರ್ಮಿಕರ ಹಾಗೂ ಹಿತಾಸಕ್ತಿ ಸಂಘಟನೆಗೆ ಜೈ ಜವಾನ್, ಜೈ ಜವಾನ್. ಏನೇ ಬರ್ಲಿ, ಏನೇ ಬರ್ಲಿ, ನಮ್ಮ ನೀರು, ನಮ್ಮ ನೀರು.
ನಮ್ಮ ಹಕ್ಕು,
ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್.
ಜೈ ಜವಾನ್, ಜೈ ಜವಾನ್. ನಮ್ಮ ನೀರು, ನಮ್ಮ ನೀರು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿಗೆ ಜೈ ಜವಾನ್, ಜೈ ಜವಾನ್. ಏನೇ ಬರಲಿ, ಏನೇ ಬರಲಿ.